ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಸರ್ವರ್ ಕೈಕೊಟ್ಟಿದ್ದು, ಸಿಇಟಿ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಲು ವಿದ್ಯಾರ್ಥಿಗಳು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಏಪ್ರಿಲ್ 18 ಜೊತೆಗೆ 19ರಂದು ಸಿಇಟಿ ಪರೀಕ್ಷೆ ಇರುವಂಥದ್ದು. ವೃತ್ತಿಪರ ಕೋರ್ಸ್ ಪ್ರವೇಶಕ್ಕೆ ನಡೆಸುವಂತಹ ಈ ಒಂದು ಸಾಮಾನ್ಯ ಪ್ರವೇಶ ಪರೀಕ್ಷೆ ಇದಾಗಿದೆ. ಕಳೆದ 4-5 ದಿನಗಳಿಂದ ಸರ್ವರ್ ಸಮಸ್ಯೆಯಿಂದಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಅರ್ಜಿ ಸಲ್ಲಿಸಲು ಸಾಧ್ಯವಾಗದೆ ಒದ್ದಾಡ್ತಾ ಇದ್ದಾರೆ. ಏಕಕಾಲದಲ್ಲಿ ಸ್ಯಾಟ್ಸ್ ತಂತ್ರಾಂಶವನ್ನ ಬಳಕೆ ಮಾಡುವುದರಿಂದಾಗಿ ಸಮಸ್ಯೆ ಎದುರಾಗ್ತಾ ಇದೆ. ಅಭ್ಯರ್ಥಿಗಳು ಆನ್ಲೈನ್ ಮೂಲಕವಾಗಿ ಅರ್ಜಿ ಸಲ್ಲಿಸಲು ಫೆಬ್ರವರಿ 10 ಕೊನೆಯ ದಿನಾಂಕವಾಗಿದೆ. ಆದ್ದರಿಂದ ಕೂಡಲೇ ಸಮಸ್ಯೆಯನ್ನು ಬಗೆಹರಿಸುವಂತೆ ವಿದ್ಯಾರ್ಥಿಗಳು ಪರೀಕ್ಷಾ ಪ್ರಾಧಿಕಾರಕ್ಕೆ ಆಗ್ರಹಿಸಿದ್ದಾರೆ.
ನಮಗೆ ಬೋರ್ಡ್ ಕಡೆಯಿಂದ ಜಾನ್ 10th February 10thವರೆಗೂ KCET apply ಮಾಡೋ ಟೈಮ್ ಕೊಟ್ಟಿದ್ರು. ಬಟ್ ಪಾಸ್ಟ್ ಫ್ರಮ್ 4-5 ಡೇಸ್ ಯಾವುದೇ ರೀತಿ ಸರ್ವರ್ ಸಿಗ್ತಾ ಇಲ್ಲ. ಸರ್ವರ್ ಪ್ರಾಬ್ಲಮ್ ಆಗ್ತಿರೋದ್ರಿಂದ ನಮ್ಗೆ ಯಾವುದೇ ರೀತಿ KCETಗೆ ಅಪ್ಲೈ ಮಾಡೋಕ್ಕಾಗ್ತಿಲ್ಲ. ಇದರಿಂದ ತುಂಬಾ ಜನ ಸ್ಟೂಡೆಂಟ್ಸ್ಗೆ ಪ್ರಾಬ್ಲಮ್ ಆಗ್ತಿದೆ. ಸೊ ನಾನು ಬೋರ್ಡ್ಸ್ನ ರಿಕ್ವೆಸ್ಟ್ ಮಾಡ್ಕೊತೀನಿ, ಈ ಪ್ರಾಬ್ಲಮ್ನ ನೋಡಿ ನಮ್ಮೆಲ್ರಿಗೂ ಏನಾದರೂ ನೀಡ್ಫುಲ್ನ ಬೇಗ ಮಾಡೋಕ್ಕೆ.
ಸರ್ವರ್ದು ಏನು ಸಮಸ್ಯೆ ಇವಾಗ ಇಲ್ಲ. ಅದೇನಂದರೆ ಕೆಲವೊಂದು ಈ ಮಾಹಿತಿ ಅಪೂರ್ಣ ಇರೋದ್ರಿಂದ ಸ್ಯಾಟ್ಸ್ ಡೇಟಾಬೇಸಲ್ಲಿ ಅವ್ರಿಗೆ ಈ ಥರ ಸ್ವಲ್ಪ ತಪ್ಪಾಗಿರ್ಬೋದು, ಮಾಹಿತಿ ಅಪೂರ್ಣ ಇರ್ಬೋದು, ಆದ್ದರಿಂದ ಅವ್ರಿಗೆ ಇಶ್ಯೂಸ್ ಆಗ್ತಾ ಇದೆ. ಇರುವಾಗ ಟೆಂತಲ್ಲಿರೋ ಮಕ್ಕಳು ಎಲ್ಲರೂ ತಮ್ಮ ತಮ್ಮ ಮಾಹಿತಿನ ವೆರಿಫೈ ಮಾಡಿಕೊಂಡು ಕರೆಕ್ಟ್ ಇದೆಯಾ ಇಲ್ವಾ ಅಂತ ನೋಡಿ ರೆಕ್ಟಿಫೈ ಮಾಡಿಸ್ಕೋಬೇಕು. ಇದಕ್ಕೆ ಒಂದು ವ್ಯವಸ್ಥೆನ ನಾವು ರೂಪಿಸ್ತೀವಿ, not at the time of filling applications. So ಬಿಫೋರೇನೆ.
ಅಂದರೆ ಬಿಫೋರೇ?
ಈಗ ನಾನು ಸೆಕೆಂಡ್ PUCಗೆ ಬಂದಿದ್ದೀನಿ, ಜೂನಿಂದಲೇ ನಂಗೆ ಗೊತ್ತಿರಬೇಕು ನನ್ನ ಸ್ಯಾಟ್ಸ್ ಡೇಟಾಬೇಸಲ್ಲಿ ಏನೇನಿದೆ ಅಂತ.
ಹಾಂ.
ಸೊ ಏನೇನಿದೆ, ಅಕಸ್ಮಾತ್ ಕರೆಕ್ಷನ್ಸ್ ಬೇಕು, ಚೇಂಜಸ್ ಬೇಕು ಅಂದರೆ ಏನು ಮಾಡಬೇಕು ಅಂತ. ಸೊ ಅದು ಮುಂದಿನ ವರ್ಷದಿಂದ ಪ್ರಿಪೇರ್ಡ್ನೆಸ್ಗೆ ಸಹಾಯಕ್ಕೆ ಬರುತ್ತೆ. ಇವಾಗಿನ ಮಕ್ಕಳಿಗೆ ಏನೂ ತೊಂದರೆ ಇಲ್ಲ. ಈಗ ಕೆಲವರು ಅರ್ಜಿಯಲ್ಲಿ ತಪ್ಪು ಮಾಡಿದ್ದೀವಿ, ಎಡಿಟ್ ಆಪ್ಷನ್ ಬೇಕು ಅಂತ ಕೇಳ್ತಿದ್ದಾರೆ. ಫೆಬ್ರವರಿ 10 ಆದಮೇಲೆ ಎಡಿಟ್ ಆಪ್ಷನ್ ಕೊಡ್ತೀವಿ. ಸೊ ಎಲ್ಲನೂ ಎಡಿಟ್ ಮಾಡ್ಕೋಬೋದು. ಏನು ರಿಲಿಜಿಯಸ್ಸು, ಲಿಂಗ್ವಿಸ್ಟ್, ಏನೇನು ಕಾಸ್ಟ್, ಇನ್ಕಮ್ ತಪ್ಪಾಗಿದೆ ಎಲ್ಲನೂ they can edit. Even study ಡೀಟೇಲ್ಸ್ನೂ edit ಮಾಡ್ಕೊಳ್ಬಹುದು.